ಭಗವಂತನ ಸ್ಥಿತಿ ಹೇಗಿರುತ್ತೆ ಅದನ್ನು ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನನ್ನ ಉದ್ಧಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನ ಭಾವ ಹೇಗಿರುತ್ತೆ ಅಂದ್ರೆ, ಮನುಷ್ಯನನ್ನು ಶುದ್ಧಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನ ಭಾವ ಹೇಗಿರುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಯೋಣ. ಯಾವೊಬ್ಬ ಮನುಷ್ಯ ಲೋಕವನ್ನ ತ್ಯಜಿಸಿ, ಲೋಕ ಅಂದ್ರೆ ಯಾವುದು? ಭೌತಿಕ ಜೀವನವನ್ನ ತ್ಯಜಿಸಿ ಆಧ್ಯಾತ್ಮಿಕ ಜೀವನವನ್ನ ಸ್ವೀಕರಿಸುತ್ತಾನೆ. ಭೌತಿಕ ಜೀವನಕ್ಕೆ ವಿದಾಯವನ್ನ ಹೇಳಿ ಆಧ್ಯಾತ್ಮಿಕ ಜಗತ್ತಿಗೆ ಪಾದಾರ್ಪಣೆಯನ್ನ ಮಾಡಿರ್ತಾರೆ. ಅದು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷನಾಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನ ಎಷ್ಟು ಜನ್ಮದ ಕರ್ಮಗಳು ಇದ್ದಂತಹ ಪಕ್ಷದಲ್ಲೂ ಭಗವಂತನಲ್ಲಿ ಸಮರ್ಪಣೆ ಆದರೆ ಅಂತಹ ಯಾವ ರೀತಿಯಾದಂತಹ ಕರ್ಮಗಳೇನಿರ್ತಾವೆ ಅದನ್ನು ತೊಳಿತಕ್ಕಂಥ ಸಂದರ್ಭದಲ್ಲಿ ಭಕ್ತನಿಗಿಂತ ಭಗವಂತನಿಗೆ ಬಲು ಕಷ್ಟ. ಭಕ್ತ ಏನು ಯಾವ್ಯಾವುದೋ ಜನ್ಮದೆಲ್ಲವನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಬಂದು ನಂತರದಲ್ಲಿ ಹೋಗಿ ಭಗವಂತನ ಹತ್ರ ಸಮರ್ಪಣೆ ಆಗ್ಬಿಡ್ತಾರೆ. ಮಕ್ಳೇನ್ ಮಾಡ್ತಾವೆ? ಸ್ಕೂಲಿಗೆ ಕಳಿಸಿದಂಥ ಮಕ್ಕಳು ತಿಂಡಿನೂ ತಿಂತಾವೆ, ಚಾಕ್ಲೇಟನ್ನು ತಿಂತಾವೆ, ಮಣ್ಣನ್ನು ಬಟ್ಟೆಯನ್ನ ಮಣ್ಣನ್ನು ಮಾಡ್ಕೋತವೆ, ಕೊಳಕನ್ನು ಮಾಡ್ಕೋತಾವೆ, ಇಂಕು ಇತ್ಯಾದಿ ಸ್ಕೆಚ್ ಪೆನ್ನಿಂದ ಕಾಲೆಯನ್ನು ಕೂಡ ಮಾಡ್ಕೋತಾವೆ. ಅದನ್ನು ತೊಳಿತಕ್ಕಂಥ ಭಾರ ಯಾವುದು? ಯಾರ್ದು? ತಾಯಿಯದ್ದು. ಈಗ ವಾಷಿಂಗ್ ಮಿಷಿನ್ ಇದ್ದಾವೆ ಅನ್ಬೇಡಿ, ವಿಷಯಕ್ಕೆ ತಗೊಳ್ಳಿ. ಅದನ್ನು ತೊಳಿತಕ್ಕಂಥ ಭಾರ ಯಾವುದು? ತಾಯಿಯದ್ದು. ಆಗ ಅವಳು ಎಷ್ಟು ಶ್ರಮ ಪಡಬೇಕು, ಬಟ್ಟೆ ಎಲ್ಲವನ್ನು ಕ್ಲೀನ್ ಮಾಡಬೇಕು. ಒಂದು ಬಿಳಿ ವಸ್ತ್ರ ಅಂದಂಥ ಪಕ್ಷದಲ್ಲಿ ಅದನ್ನು ಕ್ಲೀನ್ ಮಾಡ್ತಕ್ಕಂಥ ವಿಧಾನಕ್ಕೆ ಅವಳು ಎಷ್ಟು ಶ್ರಮವನ್ನು ಪಡಬೇಕು ಅನ್ನೋದನ್ನು ಗಮನಿಸಿ. ಆಗ ಅವಳಿಗೆ ಕೈ ನೋವಾಗುತ್ತೆ. ಆ ಮಕ್ಕಳು ಯು ಯು ಏನೇನು ಮಾಡ್ಕೊಂಡಿದ್ದಾವೆ ಅಂತ ಕೂಡ ಹೇಳ್ತಕ್ಕಂಥದ್ದು. ಇಲ್ಲಿ ಕರ್ಮಗಳು ಎಂಬತಕ್ಕಂಥದ್ದು ಇದ್ದಾಗ ಆ ಮನುಷ್ಯನ ಕರ್ಮಗಳನ್ನ ತೊಳಿಲಿಕ್ಕೆ ಭಗವಂತ ಹಲವು ಮಾರ್ಗಗಳನ್ನ ಕ್ರಿಯೇಟ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಎಷ್ಟು ಕರ್ಮಗಳು ಉಳಿದಿರುತ್ತೆ, ಬಾಕಿ ಇರುತ್ತೆ, ನಡೀತಾ ಇರುತ್ತೆ, ನಡೀಬೇಕು ಅಂತ ಸಂದರ್ಭದಲ್ಲಿ ಆ ಭಕ್ತ ಉಳಿತಾನೋ ಉಳಿಯಲ್ವೋ, ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾನೋ ಒಳಗಾಗಲ್ವೋ ಎಲ್ಲವನ್ನೂ ಕೂಡ ನೋಡ್ಬೇಕು. ಆ ಕರ್ಮ ಫಲಗಳು ಹೇಗಂದ್ರೆ, ಹತ್ತಾರು ಚರ್ಮಗಳನ್ನ ಒಟ್ಟುಗೂಡಿಸಿ, ಈಗ ಅವು ಹತ್ತಾರು ಮೈದಾ ಹಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ರೊಟ್ಟಿ ಅನ್ಕೊಳ್ಳಿ, ಮೈದಾ ಹಿಟ್ಟಲ್ಲಿ ಮಾಡಿರ್ತಕ್ಕಂಥ ರೊಟ್ಟಿ, ಆ ಮೈದಾದ 10 ರೊಟ್ಟಿಯನ್ನು ಒಟ್ಟಿಗೆ ಹಾಕಿ ಈ ರೀತಿಯಾಗಿ ಲಟ್ಟಣಿಗೆ ಮಾಡಿದ ನಂತರ ಅದು ಒಂದಾಗಿರುತ್ತೆ.
ಆ ಒಂದು ಮೈದಾದಲ್ಲಿ ಅಂಟಿಕೊಂಡಿರ್ತಕ್ಕಂಥ 10 ಏನು ಅಂಟಿಕೊಂಡಿದೆ ಅದು ಒಂದಾಗಿದೆ, ಅದನ್ನು ಬೇರ್ಪಡಿಸ್ಬೇಕು. ಅದರಲ್ಲಿ ಒಂದು ರೊಟ್ಟಿ ಹಳದಿ ಕಲರ್, ಇನ್ನೊಂದು ಕಪ್ಪು, ಇನ್ನೊಂದು ನೀಲಿ, ಇನ್ನೊಂದು ಕೆಂಪು, ಇನ್ನೊಂದು ಹಳದಿ, ಇನ್ನೊಂದು ವೈಟು ಇತ್ಯಾದಿ ಇತ್ಯಾದಿ ಕಲರ್ಗಳಿದ್ದಾವೆ. ಅವೆಲ್ಲವೂ ಸೇರಿ ಒಟ್ಟಿಗಾಗಿದ್ದಾವೆ. ಈಗ ಅದು ಭಗವಂತ ಬಿಡಿಸ್ಬೇಕು ಅದನ್ನು. ಆ ಸಂದರ್ಭದಲ್ಲಿ ಮನುಷ್ಯನಿಗೆ ಹಲವಾರು ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಎದುರಾಗ್ತವೆ. ಆಗ ಮನುಷ್ಯ ವೇದನೆಗೆ ಒಳಗಾಗ್ತಾ, ರೋಗ ರುಜಿನಗಳಿಗೆ ತುತ್ತಾಗ್ತಾನೆ. ಆಪರೇಷನ್ ಆಗಿರ್ಬೋದು, ಅಂತ ದೊಡ್ಡ ದೊಡ್ಡ ಸ್ಥಿತಿಗತಿ ನಿರ್ಮಾಣ, ಮನೆ ಜಮೀನು ಮಾರಾಟ ಆಗಿ ಬೀದಿಗೆ ಬರ್ತಕ್ಕಂಥದ್ದಾಗಿರ್ಬೋದು, ಹಣಕಾಸು ವ್ಯವಹಾರ ಸ್ಥಾನಮಾನ ಎಲ್ಲ ಕೂಡ ನಷ್ಟ ಆಗ್ತಕ್ಕಂಥದ್ದಾಗಿರ್ಬೋದು. ಇನ್ನು ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಆ ಮನುಷ್ಯನನ್ನ ಒಂದು ಕಿತ್ತು ತಿನ್ನೋ ರೀತಿಯಾಗಿ ಆಗ್ತಕ್ಕಂಥದ್ದು. ಹಾಗೆ ಸಂಬಂಧಗಳು, ಸ್ನೇಹಿತ ವರ್ಗ, ಪರಿಚಯಸ್ಥ ವರ್ಗ ಎಲ್ಲವೂ ಕೂಡ ದೂರ ಆಗ್ತಕ್ಕಂಥದ್ದಾಗಿರ್ಬೋದು. ಹೀಗಾದಾಗ ಯಾರು ಭಗವಂತನಲ್ಲಿ ಸಮರ್ಪಣೆ ಆಗಿ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ವಿದಾಯವನ್ನು ಹೇಳಿ ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಪಾದಾರ್ಪಣೆಯನ್ನು ಮಾಡಿರ್ತಾನೆ, ಆ ಮನುಷ್ಯನಿಗೆ ಹಲವು ರೀತಿಯಾದಂತಹ ವ್ಯಥೆಗಳು ಉಂಟಾಗ್ತವೆ. ಆ ರೀತಿಯಾಗಿ ನಿರ್ಮಾಣ ಆಗ್ಲಿಕ್ಕೆ ಕಾರಣ ಏನು? ಅವನ ಸಮರ್ಪಣೆ, ಪೂರ್ವಜನ್ಮದ ಕರ್ಮಗಳು, ಜೊತೆಗೆ ಅದನ್ನು ತೊಳಿತಕ್ಕಂಥ ವಿಧಾನದಲ್ಲಿ ಭಗವಂತ ಆ ರೀತಿಯಾಗಿ ನಿರ್ಮಾಣ ಮಾಡಲೇಬೇಕು. ಏಕೆಂದ್ರೆ ಆ ಮನುಷ್ಯನ ಕರ್ಮ ಫಲಗಳು ಏನಿದೆ ಅದನ್ನು ಸಂಪೂರ್ಣವಾಗಿ ತೊಡೆದು ಹಾಕ್ಬೇಕು, ತೆಗೆದು ಹಾಕ್ಬೇಕು. ಆಗಲೇ ಆ ಮನುಷ್ಯ ಶುದ್ಧವಾಗೋದು. ಯಾವ ಯಾವ ಬಣ್ಣ ಬಣ್ಣದ ಚಪಾತಿ ಅಥವಾ ಮೈದಾ ಹಿಟ್ಟಲ್ಲಿ ಮಾಡಿರ್ತಕ್ಕಂಥ ಪೂರಿ ಒಂದಾಗಿದೆ, ಅದನ್ನು ಬೇರ್ಪಡಿಸ್ತಕ್ಕಂಥ ಕಾರ್ಯವನ್ನು ಭಗವಂತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ ಚಪಾತಿ ಹರಿತಕ್ಕಂಥದ್ದಾಗಿರ್ಬೋದು, ಅಥವಾ ಮಿಶ್ರಣವಾಗಿ ಬಂದಾಗ ಅದನ್ನು ಬೇರ್ಪಡಿಸ್ತಕ್ಕಂಥ ಕಾರ್ಯ ಆಗಿರ್ಬೋದು. ಆಗೇನಾಗುತ್ತೆ, ಚಪಾತಿಗೆ ಸ್ವಲ್ಪ ನೋವಾಗುತ್ತೆ. ಹಾಗೆ ಮನುಷ್ಯನ ಜನ್ಮ ಜನ್ಮದ ಕರ್ಮಗಳೆಲ್ಲವೂ ಕೂಡ ಜೀವಾತ್ಮಗಳೊಂದಿಗೆ ಒಟ್ಟಾಗಿ ಬೆಸೆದು ಇರ್ತಾವೆ. ಜೀವಾತ್ಮಗಳು ಆಯಾ ಕಾಲಕ್ಕೆ ಜಾಗೃತಿಯಾಗಿ ಹಾನಿ, ಬಾಧೆ, ಸುಖ, ಪುಣ್ಯ ಫಲಗಳನ್ನು ಕೂಡ ಕೊಡ್ತಕ್ಕಂಥದ್ದಿದೆ. ಮನುಷ್ಯ ಪುಣ್ಯದಿಂದನೂ ಕೂಡ ಮುಕ್ತನಾಗಬೇಕು, ಪಾಪದಿಂದನೂ ಕೂಡ ಮುಕ್ತನಾಗಬೇಕು. ಆಗಿದ್ದಾಗ ಮಾತ್ರ ಅವನು ಶುದ್ಧವಾಗಲು ಸಾಧ್ಯ. ಪುಣ್ಯ ಮತ್ತು ಪಾಪಗಳಿಂದ ಮುಕ್ತವಾಗಿ ಮಾಡ್ಬೇಕಂದ್ರೆ ಆ ಮನುಷ್ಯನಿಗೆ ನಾನು ಮೊದಲೇ ಹೇಳ್ದಂತೆ ಅಗಾಧವಾದಂಥ ಹೇರಳ ಸಮಸ್ಯೆಗಳು ಉಂಟಾಗ್ತವೆ. ಆಗ ಅವನು ನೋವು, ಕಣ್ಣೀರನ್ನಾಗ್ತಕ್ಕಂಥದ್ದು, ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗ್ತಕ್ಕಂಥದ್ದು, ಏ ಭಗವಂತ ಅಂತಕ್ಕಂಥದ್ದು ಎಲ್ಲ ಮಾಡ್ತಾರೆ. ಆಗ ಭಗವಂತನ ಭಾವ ಹೇಗಿರ್ಬೋದು ಲೆಕ್ಕ ಹಾಕು.
ಈಗ ಒಂದು ಮಗು ತಾಯಿ ಜನ್ಮ ಕೊಟ್ಬಿಟ್ಟಿದ್ದಾಳೆ, ಆ ಮಗು ಹೋಗಿ ಮೂಗಿಗೆ ಬಳಪಾಕೊಳ್ಳುತ್ತೆ, ಅಥವಾ ಬಾಯಿಗೆ ಏನಾದರೂ ದುಡ್ಡು ಹಾಕೊಂಡು ಕುತ್ತಿಗೆಗೆ ತಗೊಂಡು ಹೋಗಿರುತ್ತೆ, ಅಥವಾ ಕಾಲಿಗೆ ಏನಾದರೂ ಒಂದು ಮಳೆ ಅಥವಾ ಏನಾದರೂ ಸೂಜಿ ಚುಚ್ಕೊಂಡಿರುತ್ತೆ. ಆದ್ರೆ ಅವಳ ಉದ್ದೇಶ ಏನು? ಬಳಪನ್ನ ಮೂಗಿಗೆ ಹಾಕೊಂಡಿರುತ್ತೆ, ಅದನ್ನ ತೆಗಿಬೇಕು ಅವಳ ತಾಯಿ, ಆದ್ರೆ ಆ ಮಗುನ ಜೀವ ಉಳಿಸ್ಬೇಕಂದ್ರೆ. ಬಾಯಿಗೆ ದುಡ್ಡನ್ನು ಹಾಕೊಂಡು ಗಂಟ್ಲಿಗೆ ನುಂಗ್ಕೊಂಡಿದ್ರು ಕೂಡ ಅದನ್ನ ಹೇಗಾದ್ರೂ ಮಾಡಿ ತೆಗಿಬೇಕು ಅವಳು. ಕಾಲಿಗೆ ಮುಳ್ಳು ಅಥವಾ ಸೂಜಿಯನ್ನ ಆ ಮಗು ಏನಾದ್ರೂ ಅದಕ್ಕೆ ಹಾನಿಯಾಗಿದ್ರೆ ಅದನ್ನ ತೆಗಿಬೇಕು ಅವಳು. ಆಗ ಅದಕ್ಕೆ ಅವಶ್ಯವಾಗಿ ಬಾಧೆ ಆಗುತ್ತೆ. ಮೂಗು ಹೆಚ್ಚಿದ್ರೂ ಅದಕ್ಕೆ ನೋವಾಗುತ್ತೆ, ಗಂಟಲು ಹೆಚ್ಚಿದ್ರೂ ಅದು ನೋವಾಗುತ್ತೆ ಹೊರಗಡೆ ತೆಗಿಲಿಕ್ಕೆ. ಹಾಗೆ ಮುಳ್ಳು ಮತ್ತೆ ಪಿನ್ನನ್ನು ತೆಗಿಬೇಕು ಅಂದ್ರೂ ಮಗುಗೆ ನೋವಾಗುತ್ತೆ. ಆಗ ಅವಳು ಏನ್ ಮಾಡ್ತಾಳೆ, ಅವ್ವ ಅಳ್ಬೇಡ ಕಣವ, ತೆಗಿತೀನಿ ನಾನಿದ್ದೀನಿ ಕಣವ, ಚಾಕ್ಲೇಟ್ ಕೊಡಿಸ್ತೀನಿ ಕಣವ, ಆ ಐಸ್ ಕ್ರೀಮ್ ಕೊಡಿಸ್ತೀನಿ ಕಣವ, ಅದು ಕೊಡಿಸ್ತೀನಿ ಕಣವ, ಇದು ಕೊಡಿಸ್ತೀನಿ ಕಣವ. ಸಣ್ಣ ಮಕ್ಳಿದ್ರೆ ತಂದೆ ಆದ್ರೂ ಅಷ್ಟೇ, ತಾಯಿ ಆದ್ರೂ ಅಷ್ಟೇ, ಅಷ್ಟೇ ಪ್ರೀತಿಯಿಂದ ಇದು ಮಾಡ್ತಾ ಅವಳು ಕೂಡ ಕಣ್ಣೀರನ್ನು ಸುರಿಸ್ತಾಳೆ. ತಾಯಿ ತಂದೆ ವ್ಯಥೆಯನ್ನು ಪಡ್ತಾರೆ, ಅಯ್ಯೋ ನನ್ನ ಮಗು ಹಿಂಗೆ ಮಾಡ್ಕೊಂಡಿದ್ಯಲ್ಲ ಅಂತ ಚಿಂತೆ ಪಡ್ತಾರೆ, ನೋವಿಗೆ ವೇದನೆಗೊಳಗಾಗ್ತಾರೆ. ಭಗವಂತನೂ ಕೂಡ ಅಷ್ಟೇ, ನೀವೇನೇ ಪೂಜೆ ಮಾಡ್ತಾ ಇದ್ದು, ನೀವು ಪ್ರಾರ್ಥನೆ ಮಾಡ್ತಾ ಇದ್ದು, ನಿಮ್ಗೆ ಕಷ್ಟ ಕಾರ್ಪಣ್ಯಗಳಾಗ್ತಾ ಇದ್ರೆ ಭಗವಂತನಲ್ಲಿ ಭಾವ ಇರುತ್ತೆ. ನೀವು ಭಾವಾತೀತ ಅಂತ ಹೇಳಿದ್ರಿ ಕೆಲವು ವಿಡಿಯೋಗಳಲ್ಲಿ, ಈಗೇನ್ ಭಾವ ಇರುತ್ತೆ ಅಂತ ಹೇಳ್ತೀರಾ ಅಂತ. ಭಾವ ಇರ್ತಕ್ಕಂಥದ್ದು ಭೂಮಂಡಲದಲ್ಲಿ ಉಪಸ್ಥಿತವಿರ್ತಕ್ಕಂಥ ಭಗವಂತನ ದೈವಿಕ ಅಂಶಗಳಲ್ಲಿ, ಅದು ಮೇಲ್ಸ್ತರ್ ಪರಬ್ರಹ್ಮನಲ್ಲ. ಇಲ್ಲಿ ನಮ್ಮ ಕಲ್ಯಾಣಕ್ಕೋಸ್ಕರ ಏನಿದ್ದಾರೆ ಅವರಲ್ಲೆಲ್ಲ ಭಾವ ಇದೆ, ಪ್ರೀತಿ ಇದೆ, ಕೋಪನೂ ಬರುತ್ತೆ ಅವ್ರಿಗೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಭಗವಂತನಿಗೂ ಕೂಡ ವೇದನೆ ಆಗುತ್ತೆ. ಒಬ್ಬ ಭಕ್ತ ಶುದ್ಧ ಆಗ್ತಕ್ಕಂಥ ಸಂದರ್ಭದಲ್ಲಿ, ಆ ಒಬ್ಬ ಮನುಷ್ಯನನ್ನು ಉದ್ಧಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನಿಗೂ ಕೂಡ ನೋವಾಗುತ್ತೆ, ಸಂಕಟ ಆಗುತ್ತೆ, ವೇದನೆ ಆಗುತ್ತೆ. ಆದ್ರೂ ಕೂಡ ಕ್ಲೀನ್ ಮಾಡೋದು ಬಿಡೋದಿಲ್ಲ. ಕಷ್ಟಕಾರ್ಪಣ್ಯಗಳು ಬಂದ್ರೆ ಅನುಭವಿಸುವಂತ ಅದನ್ನು ಎಷ್ಟು ಸರಳೀಕರಿಸ್ತಕ್ಕಂಥ ವಿಧಾನಕ್ಕೆ ಸಾಧ್ಯವಾಗುತ್ತೆ, ಆ ನೋವುಗಳನ್ನು ಎಷ್ಟು ಮಟ್ಟಿಗೆ ದೂರೀಕರಿಸಲಿಕ್ಕೆ ಸಾಧ್ಯವಾಗುತ್ತೆ, ಅಷ್ಟೆಲ್ಲ ಪ್ರಯತ್ನವನ್ನು ಭಗವಂತ ಮಾಡಿ ಅನುಕೂಲವನ್ನು ನೀಡಿ ಶುದ್ಧೀಕರಿಸ್ತಕ್ಕಂತಹ ಸಮಯದಲ್ಲಿ ಭಗವಂತನಿಗೂ ಕೂಡ ಒಬ್ಬ ತಾಯಿಗೆ ಸಂಕಟ ಆದಂತೆ, ತಂದೆಗೆ ಸಂಕಟ ಆದಂತೆ, ನಮ್ಮ ಆತ್ಮಗಳೆಲ್ಲವೂ ಕೂಡ ಭಗವಂತನ ಸಂತಾನ. ಈ ದೇಹ ಕೊಟ್ಟಿರೋದು ಅವರೇ, ಒಟ್ಟಾರೆ ಟೋಟಲಿ ನಾವು ಅವ್ರ ಮಕ್ಕಳೇ. ಹಾಗಿದ್ದಾಗ ನಮ್ಗೆ ಯಾವುದೇ ರೀತಿಯಾದಂಥ ಬಾಧೆಗಳು ಸಂಕಟ ಆದಂಥ ಪಕ್ಷದಲ್ಲಿ ಭಗವಂತನಲ್ಲೂ ಕೂಡ ಭಾವ ಇರುತ್ತೆ, ವೇದನೆ ಇರುತ್ತೆ, ಅದಕ್ಕೂ ಸಂಕಟ ಇರುತ್ತೆ. ಅದರಿಂದಾಗಿ ಆದಷ್ಟು ಬೇಗ ಬೇಗ ಆ ಮುಳ್ಳನ್ನು ತೆಗೆದಾಕ್ಬಿಡಿ, ಅಥವಾ ಆ ಬಾಯಿಗೆ ಏನಾದ್ರು ದುಡ್ಡನ್ನು ಹಾಕೊಂಡಿದ್ರೆ ಅದನ್ನು ತೆಗೆದಾಕ್ಬಿಡಿ, ಮೂಗಿಂದ ಏನಾರ ಬಳಪ ಹಾಕೊಂಡಿದ್ರೆ ಅದನ್ನು ಬೇಗ ಬೇಗ ತೆಗೆದು ಬಿಡಿ ಅತ್ಲಾಗಿ, ಹತ್ರಳ್ಳಿ ಅತ್ಲಾಗಿ ತೆಗೆದು ಬಿಡಿ ಅಂತ ಅಂತಾರೆ. ಒಟ್ಟಾರೆಯಾಗಿ ಅದು ಉಳ್ಕೋಬೇಕು, ಜೀವ ಉಳ್ಕೋಬೇಕು, ತೆಗೆದು ಬಿಡಿ, ಹತ್ರಳ್ಳಿ ನೀವು ಚಿಂತೆ ಮಾಡಬೇಡಿ, ತೆಗೆದು ಬಿಡಿ ಅಂತಾರೆ. ಹಾಗೆ ಮನುಷ್ಯನಿಗೆ ಸಂಕಟ ವೇದನೆ ಆದರೂ ಕೂಡ ಭಗವಂತ ಶುದ್ಧ ಮಾಡೋದೇನು ಬಿಡೋದಿಲ್ಲ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಬಂತು ಅಂತ ಹೇಳ್ಬಿಟ್ಟು ನಿಮ್ಮ ಉದ್ಧಾರ ಮಾಡೋದೇನು ಬಿಡೋದಿಲ್ಲ. ಉದ್ಧಾರ ಆದ್ರ ಪಾಡಿಗೆ ಅದು ಆಗ್ತಾನೆ ಇರುತ್ತೆ, ನಿಮ್ಮ ಕಷ್ಟಗಳು ಬರ್ತಾನೆ. ಅಂತ ಸಂದರ್ಭದಲ್ಲಿ ಒಂದು ಕಡೆ ನೋವು ಎಂಬತಕ್ಕಂಥದ್ದು ಕರ್ಮಫಲಗಳಿದ್ರೆ ಇನ್ನೊಂದು ಕಡೆ ಕೈ ಹಿಡ್ಕೊಂಡು ಉದ್ಧಾರ ಮಾಡೋದಕ್ಕೆ ಕೈ ಬಲವಾಗಿ ಹಿಡ್ಕೊಂಡು ನಡೆಸ್ತಕ್ಕಂಥದ್ದನ್ನು ಕೂಡ ಮಾಡ್ತಾರೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಅವರಲ್ಲೂ ಕೂಡ ಭಾವ ಎಂಬತಕ್ಕಂಥದ್ದು ಇರುತ್ತೆ. ಅವರಿಗೂ ನೋವು, ಸಂಕಟ, ಅಯ್ಯೋ ಎಂಬತಕ್ಕಂಥ ಕರುಣೆ, ದಯೆ, ಪ್ರೀತಿ ಇದೆಲ್ಲ ಕೂಡ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡುವಂಥ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ದುಃಖ ಪೌಡರ್ ಕಾರ್ಡ್ ಮಾಡ್ಬೋದು. ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಡುವಂಥ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಃಖ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಪೌಡರ್ ಮತ್ತು ಆಯಿಲ್ ಆಗಿದೆ. ಹಾಗೆ ಉಳ್ಕೊಳಕ್ಕೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ಜಾಸ್ತಿ ಇರುತ್ತೆ. ಅನ್ಯ ವಿಷಯಗಳಿಗೆ, ಧಾರ್ಮಿಕ ಅಥವಾ ತಾಂತ್ರಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ಬೇರೆ ಬೇರೆಯಾಗಿ ಇರುತ್ತೆ. ಹಸ್ತಪರಿಶೀಲನೆಯನ್ನು ಮಾಡಿಸ್ಕೊಳ್ಬೋದು. ನಿಮ್ಮ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಹೆಣ್ಮಕ್ಳು ಎಡಗೈ, ಗಂಡು ಮಕ್ಕಳು ಬಲಗೈನ ಹಸ್ತಪರಿಶೀಲನೆ ಮಾಡಿಸ್ಕೋಬೋದು. ಆತ್ಮಗಳು, ಅವುಗಳ ಗೋಚರ ಪ್ರಾಣಿನೋ ಪಕ್ಷನೋ ಮನುಷ್ಯನೋ ಯಾವ ರೀತಿಯಾಗಿ ಇದ್ದಾವೆ, ಅವುಗಳ ಸ್ಥಿತಿಗತಿ ಎಷ್ಟು, ಎಷ್ಟು ತೊಂದರೆ ಕೊಡ್ತಾವೆ, ಎಷ್ಟು ಬಾಧೆ ಕೊಡ್ತಿದ್ದಾವೆ, ಎಷ್ಟು ಸಂಖ್ಯೆಯಲ್ಲಿದ್ದಾವೆ, ಇದೆಲ್ಲ ಹಸ್ತದಲ್ಲಿ ನನಗೆ ಕಂಡುಬರುತ್ತೆ. ನೀವು ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಅದರದ್ದೇ ಆದಂಥ ಪ್ರತ್ಯೇಕ ಚಾರ್ಜಸ್ ಇರುತ್ತೆ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕೆಲವು ಜನರಿಗೆ ವೀಡಿಯೋಸ್ಗಳು ಅವರಿಗೆ ಗೊತ್ತಾಗೋದಿಲ್ಲ. ನಮ್ಗೆ ಒಂದು ವಿಡಿಯೋ ಸಿಗುತ್ತೆ, ಹಲವು ಸಿಗ್ತಾ ಇಲ್ಲ ಅಂತಾರೆ. ದಯವಿಟ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದು ಆಲ್ ಎಂಬತಕ್ಕಂಥ ಬೆಲ್ ಬಟನ್ಗೆ ಕ್ಲಿಕ್ ಮಾಡಿದಂಥ ಪಕ್ಷದಲ್ಲಿ ವೀಡಿಯೋಸ್ ಎಲ್ಲ ಕೂಡ ನಿಮಗೆ ಲಭ್ಯ ಆಗುತ್ತೆ. ಅಲ್ಪ ಪ್ರಮಾಣದಲ್ಲಿ ಆಗಲಿ ವಿಡಿಯೋಗಳು ಯಾರಿಗಾರು ಉಪಯುಕ್ತ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ವೀಡಿಯೋಸ್ಗಳನ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.